ಈ ಸ್ಟೂಡೆಂಟ್ ಟೇಬಲ್ನಲ್ಲಿ ಸ್ಕೋರ್ನ ಹೇಗೆ ಆಟೋ ಜನರೇಟ್ ಮಾಡುವುದು ಎಂಬುದನ್ನು ನೋಡೋಣ. ಮೊದಲು ಸ್ಕೋರ್ ಎಲ್ಲಿ ಅಪ್ಲೈ ಮಾಡಬೇಕು ಆ ಕಾಲಮ್ಸನ್ನೆಲ್ಲ ಪೂರ್ತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ ಹೀಗೆ. ನಂತರ ಈ ಫಂಕ್ಷನ್ ಬಾರ್ನಲ್ಲಿ ಈಕ್ವಲ್ ಟು ರ್ಯಾಂಡಮ್ ಬಿಟ್ವೀನ್ ಎಂಬ ಫಂಕ್ಷನ್ನ ಬರಿಬೇಕಾಗತ್ತೆ ಈ ರೀತಿಯಾಗಿ. ನಂತರ ಸ್ಕೋರ್ ಮಿನಿಮಮ್ ಸ್ಕೋರ್ ಎಷ್ಟು ಬೇಕೋ ಅಷ್ಟನ್ನ ಬರಿಬೇಕಾಗತ್ತೆ. ಹೇಗೆ ಅಂದರೆ ಮಿನಿಮಮ್ ನೈನಿಂದ ಕಾಮ ನೈಂಟಿ ನೈನ್ವರೆಗೂ ಬೇಕು ಅಂದ್ಕೊಳ್ಳೋಣ. ಈ ರೀತಿಯಾಗಿ ಬರೆದ್ಮೇಲೆ ಬ್ರಾಕೆಟ್ ಕ್ಲೋಸ್ ಮಾಡಿ ನೆಕ್ಸ್ಟು ಕಂಟ್ರೋಲ್ ಎಂಟರ್ ಮಾಡಿ. ನಂತರ ಸಂಪೂರ್ಣವಾಗಿ ಆಟೋ ಜನರೇಟ್ ಆಗಿ ಸ್ಕೋರ್ ಎಂಟ್ರಿ ಆಗುತ್ತೆ ಈ ರೀತಿ.